ಬರಪ್ಪ ಬರ ನೋಡ್ ಬಾ. ಬ್ಯಾಂಕ್ ಹೋಗಿದ್ದು ಏನೇನಾಯ್ತು ಅಂತ ಇವತ್ತು?
ಬ್ಯಾಂಕಿಗೆ ಹೋಗಿದ್ದೆಪ್ಪ, ಸಕ್ಸಸ್ ಆದಪ್ಪ, ಲೋನ್ ಸ್ಯಾಂಕ್ಷನ್ ಆತಪ್ಪ.
ಹೊಸದು ಏ ಚಲೋ ಆತ್ಲ ಮತ್ತ.
ಕಂಗ್ರ್ಯಾಚುಲೇಷನ್ ಅಪ್ಪ.
ಏ ಚಲೋ ಆತು ತೋರಪ್ಪ.
ಮತ್ತು ನಾ ಮುಹೂರ್ತಕ್ಕಪ್ಪ ನಾಳೆ ಏನೋ ಮುಹೂರ್ತ ಚಲೋ ಐತಿತ್ತ, ನಾಳೆ ಗುದ್ಲಿ ಪೂಜೆ ಮಾಡಂತ ಹೇಳ್ರಿ ಸ್ವಾಮಿಗಳನ್ನ ಕೇಳಿ ಬನ್ನಿ.
ಹೌದು.
ಹಾಂ, ಅದಕ್ಕಟ್ಟ ಒಂದು ಸ್ವಲ್ಪ ಪೌಣ್ಯರ್ಗಟ್ಟ ಫೋನ್ ಹಚ್ಬೇಕಿತ್ತಲಪ್ಪ. ಎಲ್ಲರಿಗೂ ಹೇಳ್ಬಿಡ್ರಿ, ನಾಳೆ ಯಾರು ನಮ್ಮ ಸಂಬಂಧಿಕರದಾರ, ನಮ್ಮವ್ರು ಯಾರು ಅದಾರ, ಎಲ್ಲ ಬರ್ತಾರಲ್ಲ.
ನೀ ಯಾರ್ಯಾರು ಹೇಳ್ಬೇಕನ್ನತಿ?
ಹಾಂ, ನನಗಂತೂ ನನಗಿಂತ ಮತ್ತೆ ಜಾಸ್ತಿ ಇಲ್ಲ ಜನ ನಿನಗೆ ಗೊತ್ತಾ, ನಮ್ಮ ಸಂಬಂಧಿಕರ ನಮ್ಮವ್ರು ಯಾರ್ಯಾರು ಅದಾರ ಅಂತೇಳಿ ಅದಾರ ನೋಡಿ ಫೋನ್ ಹಚ್ಬಿಡ್ಲಪ್ಪ.
ಹ್ಞೂ ಹಾಸ್ಕೊಂಬ.
ಹಾಂ, ಹಚ್ತೇಪ್ಪ ಹಂಗಾರ.
ಹ್ಞೂ ಹಾಸ್ಕೊಂತ. ಹ್ಞೂ ಹಾಸ್ಕೊಂತ.
ಹಾಂ, ಫ್ರೆಶ್ ಆಗಿ ಬರ್ದಂಗಪ್ಪ ಹಂಗಾರ.
ಆಯ್ತು ಆಯ್ತು, ಹೋಗಿ ಜಳಕ ಮಾಡು, ಹೋಗಿ ಹೋಗಿ.
ಹಾಂ, ಹಚ್ಚಪ್ಪ ಫೋನ್.
ಹಾಂ ಆಯ್ತು.
ಇದನ್ನ ತೊಗೊಂಬರ್ರಿ, ಅಕ್ಕಿ ತೊಗೊಂಬರ್ರಿ, ಅಕ್ಕಿ. ಸ್ವಾಹ, ಓಂ ಸ್ವಾಹ, ಓಂ ಸ್ವಾಹ, ಓಂ ಸ್ವಾಹ. ಓಂ ಗುರು ಬ್ರಹ್ಮಾಯ ನಮಃ, ಓಂ ಗುರು ವಿಷ್ಣುವಾಯ ನಮಃ, ಓಂ ಗುರು ವಿಷ್ಣುವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಸ್ವಾಹ, ಓಂ ಸ್ವಾಹ. ಎಲ್ಲದನಪ್ಪ ನಿಮ್ಮ ಹುಡುಗ? ಪೂಜೆ ಸಂಪನ್ನ ಆತು, ಮುಗೀತು. ಕಳಿಸ್ರಿ ಒಂದ್ ಸ್ವಲ್ಪ ಲಗುಡ್ ಕಳಿಸ್ರಿ.
ಗುರುಗಳ ಫೋನ್ ಹಚ್ಚೇನ್ರಿ, ಅವ್ರ ಅಪ್ಪನ ಕರೆಯಕ್ ಹೋಗ್ಯಾನ್ರು, ಬರ್ತಾರ ಈಗ ಒಂದ್ 5 ಮಿನಿಟ್ನ್ಯಾಗ ಬರ್ತಾರ್ರಿ.
ಹಾ, ಜಲ್ದಿ ಕಳಿಸ್ರಪ್ಪ, ಕಳಿಸ್, ಲಗುಡ್ ಕಳಿಸ್.
ಹಾ ಹಾ ರೀ, ಬರತ್ತಾರ ಬರತ್ತಾರ.
ನಮ್ಮ ರಮೇಶ್ ಅವ್ರದ್ದು ಫ್ಯಾಕ್ಟ್ರಿ ಕಟ್ಟಬೇಕಂತ ಭಾಳ ಒಂದು ಆಸೆ ಇತ್ತು. ದೇವ್ರ ಪುಣ್ಯಲೆಲ್ಲ ಆಸೆ ಎಲ್ಲ ಚಲೋ ಮಾಡ್ತು. ಭಾಳ ಜಲ್ದಿ ನಮ್ದು ಫ್ಯಾಕ್ಟ್ರಿ ಉದ್ಘಾಟನೆ ಮಾಡೋದು ಚಲೋ ರೀತಿ ಒಳ್ಳೇದಾಗಲಿ ದೇವ್ರ ಪುಣ್ಯಲೆ.
ಹೌದ್ರಿ, ಭಾಳ ದಿವಸದಿಂದ ಪಾಪ ಹುಡುಗ ಕಷ್ಟಪಟ್ಟಿದ್ರಿ, ಅದೊಂದ್ ಒಳ್ಳೆ ಚಲೋ ಕೆಲಸ ಆಯ್ತ. ಇನ್ನ ಹಂಗ ಮುಂದ್ ಬೆಳೀಲಿ. ಇಲ್ಲೊಂದ್ ಫ್ಯಾಕ್ಟ್ರಿ ಆತಂದ್ರ ನಮ್ಮ ಊರ್ ಮಂದಿಗೆಲ್ಲ ಚಲೋ ಆಗ್ತೈತ್ರಿ. ದೇವ್ರ ಅವ್ರಿಗೆ ಚಲೋ ಕೈ ಹಿಡಿಲ್ರಿ.
ಇನ್ನೊಂದು 10 ನಿಮಿಷ ಉಳಿತು ಮುಹೂರ್ತ ಮುಗ್ಯಾಕ, ಲಗುಟ್ ಕರೀರಿ.
ಗುರುಗಳ ಬಂದ್ರಿ, ಬರಾತಾರ ನೋಡ್ರಿ, ಇಲ್ಲೇ ಬರಾತಾರ ಬರಾತಾರ.
ಮತ್ತೆ ಇಲ್ಲಿ ಪೂಜೆ ಹೋದವ್ರಿ, ಯಾಕೆ ಏನು ಗಡಬಡ್ತದೆ ಸ್ವಾಮಿಗಳ?
ಏ ಅರೆ, ಇವತ್ತು ಶ್ರಾವಣ ಈಗ ಫೋನ್.
ಹೋದ್ರಿ ಎಲ್ಲಿ ಪ್ರಸಾದ ಅವದ್ರಿ, ಭೋಜನ ಅದು ಭಾಳ ಅದಾವ್ರಿ.
ಶ್ರಾವಣ ಇರುವ ದಿವಸ.
2 ದಿವಸ ಏನೇದ ಶ್ರಾವಣ ರೀ.
ಈ ಶ್ರಾವಣ ಮುಗಿಯಾಕ ಇನ್ನೊಂದು 15 ದಿವಸ.
ಇದು ನಮ್ಮದು ಇವತ್ತು ಮಹಾಪೂಜಾ ಮುಗಿಸ್ತದೆ, ದೌಡಿನ ಲೇಟ್ ಆಯ್ತನ.
ಏ ಮುಗ್ದೈತಿ, ಎಲ್ಲ ಮುಗ್ದೈತಿ. ಅವ್ರಟ್ ಬರ್ಬೇಕು ನೋಡ.
ಬರತವಣ ಬಂದ್ ನೋಡ್ರಿ ಇಲ್ಲಿ ನೋಡಿ, ಬಂದ್ ನೋಡ್ರಿ.
ಬಂದ್ರೇನ್ರಿ? ಹಾ.
ಬಾಪ್ಪ, ಬಡ ಬಡ ಬಾಪ್ಪ, ಟೈಮ್ ಆಗೈತಪ್ಪ.
ನಡಿಪ್ಪ.
ಅಪ್ಪ, ನೀನು ಮುಹೂರ್ತಕ್ಕೆ ಇರೋದು 10 ನಿಮಿಷ, ಇಬ್ಬರ ಬಂದಾರಲ್ಲ, ಇನ್ನ ನೀ ಎಲ್ಲರಿಗೂ ಫೋನ್ ಹಚ್ಚಿ ಹೇಳಿದೆ ಇಲ್ಲಪ್ಪ ನೀ?
ಹೇಳಿದ್ರ ಮಗನ, ಆದ್ರ ನಮ್ಮವ್ರಂತ ಯಾರದಾರಲ್ಲ ಅವ್ರಷ್ಟ ಬಂದಾರ.
ನಮ್ಮವ್ರಷ್ಟ ನಮ್ಮವ್ರಷ್ಟ ಅಂದ್ರ
ಹ್ಞೂ ನೋಡಪ್ಪ, ನೀ ಎಲ್ಲಾರಿಗೂ ಫೋನ್ ಹಚ್ಚ ಹೇಳಿದಿಲ್ಲ, ನೀ ಹೇಳಿದ ಮ್ಯಾಲ್ತ ನಾ ಎಲ್ಲಾರಿಗೂ ಫೋನ್ ಹಚ್ಚಿನ್ಯ.
ಹಾಯಪ್ಪ.
ಫೋನ್ ಹಚ್ಚಿ ಒಂದು ಮಾತು ಹೇಳಿನಿ ಎಲ್ಲಾರಿಗೂ.
ಮಾತ ಏನ್ ಮಾತು ಹೇಳಿದಪ್ಪ?
ಹಾಂ, ಹಲೋ ಪಾನೂರ, ನಮಸ್ಕಾರ ರೀ. ನಾಳೆ ನಮ್ಮದು ನನ್ನ ಮಗಂದು ಫ್ಯಾಕ್ಟ್ರಿ ಹಾಕತ್ತಾರ ರೀ, ಅದು ಫ್ಯಾಕ್ಟ್ರಿ. ಹಾಂ, ಆಯ್ತು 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 ರೀ. ಹಾಂ, ಹಲೋ ರೀ, ನಮಸ್ಕಾರ ರೀ. ಹಾಂ ಹಾಂ ರೀ, ನಾಳೆ ಒಂದು ಸ್ವಲ್ಪ. ಹಾಂ, ನಮಸ್ಕಾರ ರೀ. ಹಾಂ, ನಾಳೆ ಫ್ಯಾಕ್ಟ್ರಿದ ಗುದ್ಲಿ ಪೂಜೆ ಹಾಕತ್ತಾರ ನಾಳೆ 9 ಗಂಟೆಗೆ. ಏನು ರೀ, ಒಂದು ಸ್ವಲ್ಪ ನೀವು ಅಟ ಫ್ಯಾಕ್ಟ್ರಿ ಕಟ್ಟಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ. ಅಟ್ ಏನಾರ ಇದ್ರೆ ಸ್ವಲ್ಪ ಸಹಾಯ ಮಾಡಿರಿ. ನಾವು ನಿಮಗೆ ಹೋಗೋದು ಹೋಗೋದು ಯಾರ ಕೊಡ್ಕೋತ ಹೋಗೋಲ್ಲ ಸ್ವಲ್ಪ ಸ್ವಲ್ಪ. ಹ್ಞೂ, ಆಯ್ತಲ್ಲ, ಆಯ್ತು ನೋಡಿರಿ ಹಂಗಾರೆ ಮಾಡಿ. ಹಾಂ, ನಾಳೆ ಬರ್ರಿ 9 ಗಂಟೆಗೆ. ಹಾಂ ಆಯ್ತು. ನಿಮ್ಮ ರೊಕ್ಕ ಏನೈತೆ ರೀ, ನಾವೇನು ಅದೇನು ಮನ್ಸ್ಕೊಳಂಗಿಲ್ಲ ರೀ. ಸ್ವಲ್ಪ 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 ತಿಂಗಳ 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 ಕೊಡ್ಕೊತ ಹೋಗಿಬಿಡ್ತಾರೆ. ಹಾಂ, ನಾಳೆ 9 ಗಂಟೆಗೆ ಬಂದುಬಿಡ್ರಿ. ಹ್ಞೂ, ಆಯ್ತು ಆಯ್ತು, ಓಕೆ. ಹ್ಞೂ, ಇಲ್ರಿ.
ಹಂಗ್ಯಾಕೆ ಹೇಳಿದಪ್ಪ? ನಮ್ ಕಡೆ ರೊಕ್ಕ ಇಲ್ಲ, ಲೋನ್ ಸ್ಯಾಂಕ್ಷನ್ ಆಗ್ಯಾವ ಅಂತ ಹೇಳಿಲ್ಲಪ್ಪ. ಅವ್ರ ಕಡೆ ಯಾಕೆ ಕೇಳಕ್ ಹೋಗಿದ್ ನೀನ?
ಹಂಗಲ್ಲ ಮಗನ, ನೀ ನಮ್ಮವ್ರನ್ನ ಪೂಜೆ ಕರಿ ಅಂತ ಹೇಳಿದ್ರ, ಅದಕ್ಕೆ ನಮ್ಮವ್ರಂತ ಯಾರು ತೋರ್ಸಕ್ಕಾಗಿ ಅದಕ್ಕೆ ಈ ಥರ ಮಾಡಿನ್ಯ. ಅಲ್ಲೇನು ಅವ್ರಿಬ್ರು ಅದಾರ್ಲಪ್ಪ, ಅವ್ರ ನಮ್ಮವ್ರು ನೋಡು, ನಮ್ಮವ್ರ ನಿಮ್ಮವ್ರ ಎಲ್ಲ ಅವ್ರ ನೋಡು. ನಿನ್ನ ಕಷ್ಟದಾಗ ನಿನ್ನ ಸುಖದಾಗ ಕೈ ಹಿಡ್ಯಾರ ಅಂದ್ರೆ ಇವ್ರ. ಗೊತ್ತಾತು?
ಏ ಬರ್ರಿಪ್ಪ, ಲಗುಡ್ ಬರ್ರಿ ಇಬ್ರು.
ಬರೀ ದೌಡ್ ಬರೀ, ಟೈಮ್ ಆಗಿದ್ ಬರೀ.
ಬಂದು ಬಂದ್ರು ಬಂದ್ರು
ಬಂದು ದೋಸ್ತ ಬಂದು ಬಾ.
ಬಂದು ನಡಿಯಪ್ಪ.
ಬರ್ರಿ ಬರ್ರಿ, ಜಲ್ದಿ ಬರ್ರಿ, ಪೂಜೆ ಮಾಡಕ್ರಿ.
ಬರ್ರಿ.
ಅದನ್ನ ಗುದ್ಲಿ ಪೂಜೆ ಮಾಡ್ಬೇಕ್ರಿ. ಬರ್ರಿ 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 ತೋರಿ ಇತ್ತೋರಿ, ಇದು ಬತ್ತಿ ಹಚ್ಚಿರ ಅದಕ್ಕೆ.
ಮತ್ತೆ ಪೌಣ್ಯಾರ ಆರಾಮ್ರಿ?
Thanks ದೋಸ್ತ, ನಮ್ಮ ಫಂಕ್ಷನ್ ಬಂದಿ. Thanks thanks ಪಾ, ನಾ ಕರೀದೆ ಬಂದ್ರಿ.
ಆರಾಮದಿರಿ?
ಹಾ ಆರಾಮ್ ನೋಡ್ರಿ, ನೀವು ಆರಾಮದಿರಿ?
ಹ್ಮ್, ಹಾ ಆರಾಮದಿರಿ.
ಮತ್ತೆ ಮಾಡ್ಬೇಕ್ರಿ?
ಹಾಂ, ಅಟ್ಟಾರಿ ಅದ ಪೂಜೆ ಮಾಡ್ರಿ, ಕೈಯಾಗ ತೋರಿ. ಹ್ಞೂ, ಅಲ್ಲೇ ಒಂದ್ ಎರಡು ಪೆಟ್ಟು ಹಾಕ್ರಿ.